ಜನವರಿ 14ನೇ ತಾರೀಕು ಸಂಕ್ರಾಂತಿ ದಿನವೇ ಸಚಿವೆ Lakshmi Hebbalkar ಅವರು ಪ್ರಯಾಣ ಮಾಡ್ತಾ ಇದ್ದ ವಾಹನ ಭೀಕರ ಅಪಘಾತಕ್ಕೀಡಾದ ಘಟನೆ ಬೆಳಗಾವಿಯ ಕಿತ್ತೂರು ಬಳಿ ನಡೆದಿದೆ. ಈ ಘಟನೆಯಲ್ಲಿ ಲಕ್ಷ್ಮಿ ಅವರ ಬೆನ್ನಿಗೆ ಗಂಭೀರವಾದ ಗಾಯವಾಗಿದ್ದು, ಪರಿಷತ್ ಸದಸ್ಯ Channaraj Hattiholi ಅವರ ಮುಖ ಹಾಗೆ ತಲೆಗೂ ಕೂಡ ಗಾಯಗಳಾಗಿದೆ. ಸದ್ಯ ಇಬ್ಬರೂ ಚಿಕಿತ್ಸೆಯನ್ನು ಪಡೆದುಕೊಳ್ತಿದ್ದಾರೆ. ಕೆಲವೇ ದಿನಗಳಲ್ಲಿ Lakshmi Hebbalkar ಅವರನ್ನ ಡಿಸ್ಚಾರ್ಜ್ ಮಾಡ್ತೀವಿ ಅಂತ ವೈದ್ಯರು ಹೇಳಿದ್ದಾರೆ. ಗಾಯಾಳುಗಳಿಗೆ ಅನೇಕ ರೀತಿಯ ಪರೀಕ್ಷೆಗಳನ್ನ ಮಾಡಲಾಗ್ತಾ ಇದ್ದು, ಅವರು ಚೇತರಿಸಿಕೊಳ್ತಾ ಇರೋದಾಗಿ ವೈದ್ಯರಾಗಿರೋ ಡಾಕ್ಟರ್ ರವಿ ಪಾಟೀಲ್ ಮಾಧ್ಯಮಗಳಿಗೂ ಕೂಡ ತಿಳಿಸಿದ್ರು. ಅವರಿಗೆ ರೆಸ್ಟ್ ಅಗತ್ಯ ಇದೆ, 3 ದಿನಗಳಲ್ಲಿ ಡಿಸ್ಚಾರ್ಜ್ ಮಾಡಲಾಗುತ್ತೆ ಅಂತಾನೂ ಹೇಳಿದ್ರು. Lakshmi Hebbalkar ಅವರು ಆಸ್ಪತ್ರೆಗೆ ಬಂದಾಗ ತುಂಬಾ ಪೆಟ್ಟಾಗಿತ್ತು. 24 ಗಂಟೆಯಲ್ಲಿ ಅವರ ಆರೋಗ್ಯದಲ್ಲಿ ಚೇತರಿಕೆಯಾಗಿದೆ. ಸಚಿವರಿಗೆ ಬೆನ್ನುಹುರಿ ಪೆಟ್ಟಾಗಿದ್ದು ಚಿಕಿತ್ಸೆ ಕಂಟಿನ್ಯೂ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ಇದರ ನಡುವೆ Lakshmi Hebbalkar ಅವರ ಕಾರು ಅಪಘಾತಕ್ಕೆ ಈಡಾದ ವಿಚಾರ ಅನೇಕ ರೀತಿಯ ಊಹಾಪೋಹಗಳಿಗೆ ಕಾರಣವಾಗ್ತಾ ಇದೆ. Lakshmi Hebbalkar ಅವರು ಪ್ರಯಾಣಿಸ್ತಾ ಇದ್ದ ಕಾರಿಗೆ ನಾಯಿಯೊಂದು ಅಡ್ಡ ಬಂದಿದ್ದು, ಅದನ್ನ ತಪ್ಪಿಸೋ ಭರದಲ್ಲಿ ಮರಕ್ಕೆ ಕಾರು ಡಿಕ್ಕಿ ಹೊಡೆದಿದೆ. ಇದರಿಂದ ಕಾರು ನುಜ್ಜುಗುಜ್ಜಾಗಿದೆ ಅಂತಾನೆ ಹೇಳಲಾಗ್ತಾ ಇತ್ತು. ಆದರೆ ಕಾರಿನ ಅಪಘಾತಕ್ಕೆ ನಾಯಿ ಕಾರಣ ಅಲ್ಲ ಅನ್ನೋ ವಿಷಯವನ್ನ ಇದೀಗ ಕಾರನ್ನ ಚಾಲನೆ ಮಾಡ್ತಾ ಇರೋ ಚಾಲಕ ಶಿವಪ್ರಸಾದ್ ಪೊಲೀಸರಿಗೆ ತಿಳಿಸಿದ್ದಾರೆ. ಕಾರಿನ ಎಡಭಾಗದಿಂದ ಕಂಟೈನರ್ ಟ್ರಕ್ ವೇಗವಾಗಿ ಬಂದಿತ್ತು. ಕಾರಿಗೆ ಟ್ರಕ್ ತಾಕ್ತಾ ಇದ್ದಿದ್ರಿಂದ ಅಪಘಾತ ತಪ್ಪಿಸೋದಕ್ಕೆ ಎಡಕ್ಕೆ ತೆಗೆದುಕೊಂಡಿದ್ರಿಂದ ಕಾರು ಸರ್ವಿಸ್ ರಸ್ತೆ ಬದಿ ಇರೋ ಮರಕ್ಕೆ ಡಿಕ್ಕಿ ಹೊಡೆದಿದೆ ಅಂತ ಶಿವಪ್ರಸಾದ್ ಪೊಲೀಸರಿಗೆ ಹೇಳಿದ್ದಾರೆ. ಇದ್ರ ಬಗ್ಗೆ FIR ದಾಖಲಾಗಿದೆ. ಇನ್ನೊಂದು ಕಡೆ ಬೆಳಗಾವಿ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದವರು ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಅಪಘಾತದಲ್ಲಿ ಕಂಟೈನರ್ ಟ್ರಕ್ ಪಾತ್ರ ಇದೆ. ಕಂಟೈನರ್ ಟ್ರಕ್ ಪತ್ತೆಗೆ ಕೆಲಸ ಮಾಡಲಾಗ್ತಾ ಇದೆ. ಇದು ಹಿಟ್ ಅಂಡ್ ರನ್ ಪ್ರಕರಣ ಅಂತ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಆಕ್ಸಿಡೆಂಟ್ ಆದ ಮೇಲೆ ಕಂಟೈನರ್ ಟ್ರಕ್ ಚಾಲಕ ಪರಾರಿಯಾಗಿದ್ದಾನೆ. ಈ ಸಮಯದಲ್ಲಿ ಸಚಿವರ ಬೆಂಗಾವಲು ಪಡೆ ಕೂಡ ಇರಲಿಲ್ಲ ಅಂತ ಹೇಳಿದ್ದಾರೆ. ಸೊ ಎಲ್ಲಾ ನಿಟ್ಟಿನಲ್ಲೂ ತನಿಖೆ ಕೈಗೊಳ್ಳಲಾಗ್ತಾ ಇದೆ ಅಂತ ಹೇಳಿದ್ದಾರೆ. ಇಬ್ಬರು ನಾಯಕರು ಬೆಂಗಳೂರಿನಲ್ಲಿ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆ ಮುಗಿಸಿ ರಸ್ತೆ ಮಾರ್ಗವಾಗಿ ಬೆಳಗಾವಿಯತ್ತ ಬರ್ತಾ ಇದ್ರು. ಒಂದೇ ವಾಹನದಲ್ಲಿ ಸಚಿವೆ Lakshmi Hebbalkar, ಸಹೋದರ Channaraj Hattiholi ಬರ್ತಾ ಇದ್ರು. ಆ ಟೈಮ್ನಲ್ಲಿ ಅಪಘಾತ ಆಗಿದೆ. ನಾಯಿಯೊಂದು ಕಾರಿಗೆ ದಿಢೀರ್ ಅಡ್ಡಲಾಗಿ ಬಂದಿದೆ. ಅದನ್ನ ತಪ್ಪಿಸೋದಕ್ಕೆ ಹೋಗಿ ಕಾರು ಮರಕ್ಕೆ ಡಿಕ್ಕಿ ಹೊಡೆದಿದೆ ಅಂತ ಮೊದಲು ಊಹಿಸಲಾಗಿತ್ತು. ಆದರೆ ಈಗ ಕಾರ್ ಡ್ರೈವರ್ ಕೊಟ್ಟ ಹೇಳಿಕೆಯಿಂದ ಕಾರಣ ಅದಲ್ಲ, ಬೇರೆಯದ್ದೇ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಈ ವಿಚಾರವಾಗೇನೆ ತನಿಖೆ ನಡೀತಾ ಇದೆ.